ಸಮಯ ಕಾಯ್ತಾ ಇದ್ದೀನಿ. ಕುರಿ ಬಲೀಲಿ ಅಂತ ಬಿಟ್ಟಿದ್ದೀನಿ, ನಿದ್ದೆ ಮಾಡಿಲ್ಲ. ನಾನೆಲ್ಲೋ ಗಾಢ ನಿದ್ರೆಯಲ್ಲಿ ಇದ್ದೀನಿ ಅಂತ ತಿಳ್ಕೊಂಡಿದ್ರೆ ತಪ್ಪು. ಕೂಡ ನನ್ ಬಗ್ಗೆ ನೀವು ಟೀಕೆ ಮಾಡ್ತಾ ಇದ್ರಲ್ಲಪ್ಪ, ನನ್ ಬಗ್ಗೆ ಟೀಕೆ ಮಾಡ್ತಾ ಇದ್ರಲ್ಲ ನೀವು. ಅಭಿವೃದ್ಧಿ ಕೋಶದಲ್ಲಿ ಇವತ್ತು 1 ಎಕರೆ 7 ಲಕ್ಷ ಫಿಕ್ಸ್ ಮಾಡಿದ್ದೀರಲ್ಲ, 7 ಲಕ್ಷ 1 ಎಕರೆಗೆ ಅಭಿವೃದ್ಧಿ ಮಾಡ್ಬೇಕಂದ್ರೆ ಇವರೆಲ್ಲ ಬಹಳ ಪ್ರಾಮಾಣಿಕರು. ಏನ ಮೈಕ್ ಸಿಕ್ಕಿದ್ರೆ ಆ ಪವನ್ ಕಲ್ಯಾಣದು ಡೈಲಾಗೆ ಎಲ್ಲ ಯಾರ್ಯಾರು ತೆಲುಗು ಆಕ್ಟ್ರೆಸ್ ಇದೆ ಅದನ್ನ ರಾತ್ರಿ.